ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜಕಾರಣದಲ್ಲಿ ಯಾವ ಘಟನೆಯೂ ಅಚಾನಕ್ಕಾಗಿ ನಡೆಯೋದಿಲ್ಲ. ಹಾಗೆ ಏನಾದರೂ ಅಚಾನಕ್ಕಾಗಿ ಘಟನೆಗಳು ಏನಾದರೂ ನಡೆದರೆ ಅದು ಕಾಕತಾಳೀಯ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗೆ ನಡೆಯುವಂತಹ ಎಲ್ಲ ಘಟನೆಗಳ ಹಿಂದೆಯೂ ಕೂಡ ಒಂದು ಬಲವಾದಂತಹ ಕಾರಣ ಇರುತ್ತೆ. ಅದರ ಸುತ್ತಲೂ ಇರುವಂತಹ, ಆ ಒಂದು ಘಟನೆಯ ಸುತ್ತಲೂ ಇರುವಂತಹ ಡಾಟ್ಗಳನ್ನು ನಾವು ಕನೆಕ್ಟ್ ಮಾಡಿಕೊಳ್ಳಬೇಕು ಅಷ್ಟೇ. ಗೆಳೆಯರೆ, ಈಗ ಕರ್ನಾಟಕದಲ್ಲಿಯೂ ಕೂಡ ಅಂತಹದ್ದೇ ಒಂದು ಮಹತ್ವದ ರಾಜಕೀಯ ಬೆಳವಣಿಗೆ ನಡೆದಿದ್ದು, ಆ ಬೆಳವಣಿಗೆಯಿಂದ ಕರ್ನಾಟಕ ರಾಜ್ಯದಲ್ಲಿ ಕ್ಷಿಪ್ರ ರಾಜಕೀಯ ಕ್ರಾಂತಿಯ ಮುನ್ಸೂಚನೆಯನ್ನ ತೋರಿಸ್ತಾ ಇದೆ. ಹಾಗಾದ್ರೆ ಏನು ಆ ಬೆಳವಣಿಗೆ ಅಂದ್ರೆ, ಒಂದು ಕಡೆ ಐವತ್ತಾರು ಜನ ಶಾಸಕರು ಸಭೆಯನ್ನ ಸೇರಿದ್ದಾರೆ. ಆ ಐವತ್ತಾರು ಜನ ಶಾಸಕರಲ್ಲಿ ಬಿಜೆಪಿಯ ಶಾಸಕರು ಕೂಡ ಇದ್ರು, ಕಾಂಗ್ರೆಸ್ನ ಶಾಸಕರು ಮತ್ತು ಕಾಂಗ್ರೆಸ್ನ ಪ್ರಭಾವಿ ಸಚಿವರು ಕೂಡ ಭಾಗಿಯಾಗಿದ್ರು. ಆ ನಂತರದಲ್ಲಿ ಆ ಒಂದು ಸಭೆಯಲ್ಲಿ ಜೆ ಡಿ ಎಸ್ನ ಶಾಸಕರು ಕೂಡ ಇದ್ರು ಅನ್ನೋದು ವಿಶೇಷ. ಹಾಗಾದ್ರೆ ಗೆಳೆಯರೆ, ಈ ಸಭೆ ಸೇರಿದ್ಯಾಕೆ ಮತ್ತು ಈ ಸಭೆಯ ಹಿಂದಿನ ಉದ್ದೇಶವಾದರೂ ಏನು ಮತ್ತು ಈ ಸಭೆಯನ್ನ ಆಯೋಜನೆ ಮಾಡಿದ್ಯಾರು, ಹಾಗೆ ಈ ಸಭೆಯ ಹಿಂದೆ ಇರುವಂತಹ ಮಾಸ್ಟರ್ ಮೈಂಡ್ ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಾನು ಆಗಲೇ ಹೇಳಿದ ಹಾಗೆ ರಾಜಕಾರಣದಲ್ಲಿ ಯಾವುದೂ ಕೂಡ ಕಾರಣವಿಲ್ಲದೆ ಘಟನೆಗಳು ನಡೆಯೋದಿಲ್ಲ. ಈಗ ನಡೆದಿರುವಂತಹ ಘಟನೆಯ ಹಿಂದೆಯೂ ಕೂಡ ಕಾರಣ ಇದೆ. ಏನು ಆ ಕಾರಣ ಅಂತ ಹುಡುಕ್ತಾ ಹೋಗೋಣ. ಗೆಳೆಯರೆ, ನಿನ್ನೆ ಐವತ್ತಾರು ಜನ ಶಾಸಕರು ಒಂದು ಸಭೆಯನ್ನ ಸೇರ್ತಾರೆ. ಆ ಸಭೆಗೆ ಅವರು ಕೊಟ್ಟಿರುವಂತಹ ಹೆಸರು ಔತಣಕೂಟ. ಔತಣಕೂಟ ಅಂದರೆ ಯಾವುದೇ ಫಂಕ್ಷನ್ ಇರಲಿಲ್ಲ, ಏನೂ ಇರಲಿಲ್ಲ. ಸುಖಾಸುಮ್ಮನೆ ಒಂದು ಖಾಸಗಿ ಹೋಟೆಲ್ನಲ್ಲಿ ಐವತ್ತಾರು ಜನ ಶಾಸಕರು ಸೇರ್ತಾರೆ. ಆ ಐವತ್ತಾರು ಜನ ಶಾಸಕರಲ್ಲಿ ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಕೂಡ ಭಾಗಿಯಾಗಿರ್ತಾರೆ. ಜೊತೆಗೆ ಕೆಲವು ಬಿ ಜೆ ಪಿಯ ಶಾಸಕರು ಕೂಡ ಭಾಗಿಯಾಗಿರ್ತಾರೆ. ಆ ನಂತರದಲ್ಲಿ ಆ ಒಂದು ಸಭೆಯಲ್ಲಿ ಸಂತೋಷ್ ಲಾಡ್ ಅವರು ಕೂಡ ಭಾಗಿಯಾಗಿರ್ತಾರೆ. ಈ ಒಂದು ಸಭೆಯನ್ನ ಆಯೋಜನೆ ಮಾಡಿದ್ಯಾರು ಅಂತ ನೋಡೋದಾದ್ರೆ, ಈ ಸಭೆಯನ್ನ ಆಯೋಜನೆ ಮಾಡಿದ್ದು ಶಾಸಕರಾಗಿರುವಂತಹ ಶಿವಗಂಗಾ ಮತ್ತು ಶಾಸಕರಾಗಿರುವಂತಹ ಶರಣಗೌಡ ಕುಕ್ಕನೂರವರು ಈ ಒಂದು ಸಭೆಯನ್ನ ಆಯೋಜನೆ ಮಾಡಿರ್ತಾರೆ. ಹಾಗಾದ್ರೆ ಈ ಸಭೆಯ ಹಿಂದಿನ ಉದ್ದೇಶ ಅವರು ಹೇಳ್ತಾ ಇರೋದು ಕೇವಲ ನಾವು ಊಟಕ್ಕೆ ಮಾತ್ರ ಸೇರಿದ್ವಿ ಅಂತ. ಈ ಹಿಂದೆಯೂ ಕೂಡ ರಾಜ್ಯದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಆದರೆ ಈಗ ಯಾರಿಗೂ ಗೊತ್ತಿಲ್ಲದ ಹಾಗೆ ಓಪನ್ ಆಗಿ ಒಂದು ಕೆಲವೇ ಕೆಲವು ಮಾಧ್ಯಮದವರ ಮುಂದೆ ಐವತ್ತಾರು ಜನ ಶಾಸಕರು ಸಭೆಯನ್ನ ಸೇರಿದ್ದಾರೆ. ಸೊ ಈ ಸಭೆಯ ಉದ್ದೇಶ ಏನು ಅಂತ ಆನಂತರದಲ್ಲಿ ಹೇಳ್ತೀನಿ. ಆದರೆ ಇತ್ತೀಚೆಗೆ ರಾಜ್ಯದಲ್ಲಾಗಿರುವಂತಹ ಬೆಳವಣಿಗೆಗೆ ಈ ಸಭೆ ಯಾವ ರೀತಿಯಾಗಿ ಲಿಂಕ್ ಆಗತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಇತ್ತೀಚೆಗೆ ರಾಜ್ಯದಲ್ಲಾಗಿರುವಂತಹ ಬೆಳವಣಿಗೆಯನ್ನ ಸೂಕ್ಷ್ಮವಾಗಿ ನಾವು ಗಮನಿಸೋದಾದರೆ, ಬಜೆಟ್ನ ನಂತರ ರಾಜ್ಯದಲ್ಲಿ ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ. Siddaramaih ಅವರು ಈ ಒಂದು ಬಜೆಟ್ನಲ್ಲಿ ಅತಿಯಾದಂತಹ ಮುಸ್ಲಿಂ ಓಲೈಕೆ ಮತ್ತು ಅಹಿಂದ ವರ್ಗಕ್ಕೆ ಅತಿಯಾಗಿರುವಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಬಿಜೆಪಿ ಜೆ ಡಿ ಎಸ್ ಮಾತ್ರವಲ್ಲದೆ ಕಾಂಗ್ರೆಸ್ನಲ್ಲಿಯೂ ಇರುವಂತಹ ಪ್ರಭಾವಿ ಶಾಸಕರು ಮತ್ತು ಪ್ರಭಾವಿ ಮಿನಿಸ್ಟರ್ಗಳು ಕೂಡ Siddaramaih ಅವರ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ನೀವು ಕೇವಲ ಆ ಒಂದು ವರ್ಗಕ್ಕೆ ಮಾತ್ರ ಎಲ್ಲವನ್ನೂ ಕೊಟ್ಟರೆ, ಆ ಒಂದು ವರ್ಗಕ್ಕೆ ಎಲ್ಲದರಲ್ಲೂ ನೀವು ಮೀಸಲಾತಿಯನ್ನು ಕೊಡ್ತಾ ಹೋದರೆ ನಾವು ಏನು ಮಾಡಬೇಕು ಅಂತ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಶಾಸಕರು ಈಗ Siddaramaih ಅವರ ಮೇಲೆ ಸಿಡಿದೆದ್ದಿದ್ದಾರೆ. Siddaramaih ಅವರ ಈ ನಡೆಗೆ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅದರ ಜೊತೆಗೆ Siddaramaih ಅವರ ಒಂದು ಸಭೆಯಲ್ಲಿಯೂ ಕೂಡ ಈ ಆಕ್ರೋಶವನ್ನು ನೇರವಾಗಿ Siddaramaih ಅವರ ಮುಂದೆಯೇ ಹೊರಹಾಕಿ ಆ ನಂತರದಲ್ಲಿ ಆ ಸಭೆಯಿಂದ ಆ ಶಾಸಕರು ಮತ್ತು ಸಚಿವರು ಎದ್ದು ನಡೆದಿದ್ದಾರೆ. ಇದು ಆಗಿರುವಂತಹ ಘಟನೆ. ಇದರ ಹಿಂದೆ ಮತ್ತೊಂದು ಘಟನೆ ಆಯಿತು. ಏನು ಆ ಘಟನೆ ಅಂದರೆ, Dk Shivakumar ಅವರು ಅತಿಯಾಗಿ ಈಗ ಹಿಂದುತ್ವದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅವರು ಕುಂಭಮೇಳಕ್ಕೆ ಹೋಗಿ ಬಂದರು, ಆ ನಂತರದಲ್ಲಿ ನಾನು ಹಿಂದೂ ಅಂತ ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್ ಕೊಟ್ಟರು. ನಾನು ಹಿಂದೂ, ನಾನು ಹಿಂದೂ ಆಗಿಯೇ ಸಾಯ್ತೀನಿ ಅನ್ನುವಂತಹ ಸ್ಟೇಟ್ಮೆಂಟ್ ಬಂತು. ಅದಾದ ಬಳಿಕ ಸದ್ಗುರು ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಹೀಗೆ Dk Shivakumar ಅವರು ಹಿಂದುತ್ವದ ಆಧಾರದ ಮೇಲೆ ಒಂದು ವರ್ಗದ ಗಮನವನ್ನು ಸೆಳೀತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ರಾಜ್ಯದಲ್ಲಿ ಏನೋ ಒಂದು ಕ್ಷಿಪ್ರ ರಾಜಕೀಯ ಕ್ರಾಂತಿ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಇದೆಲ್ಲದರ ನಡುವೆ ಈಗ ಈ ಸಭೆ ಬಹಳ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಈ ಸಭೆಯಲ್ಲಿ ಭಾಗಿಯಾಗಿದ್ದು ಯಾರು ಅನ್ನುವಂತಹ ಈ ಡಾಟನ್ನು ನಾವು ಕನೆಕ್ಟ್ ಮಾಡಿದ್ರೆ ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಗೆಳೆಯರೆ, ಈ ಐವತ್ತಾರು ಜನ ಶಾಸಕರಲ್ಲಿ ಸೇರಿದವರು ಎಲ್ಲರೂ ಕೂಡ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಶಾಸಕರು. ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಶಾಸಕರು ಈಗ ಎಲ್ಲರೂ ಸೇರಿ ಒಂದು ಸಭೆಯನ್ನ ಮಾಡಿದ್ದಾರೆ. ಆ ಸಭೆ Siddaramaih ಅವರ ಮೇಲೆ ಆಕ್ರೋಶವನ್ನ ಹೊರಹಾಕೋದಕ್ಕೆ. ಯಾಕೆ ಅಂತ ನಿಮಗೂ ಕೂಡ ಗೊತ್ತಿದೆ ಗೆಳೆಯರೆ. ಐವತ್ತಾರು ಜನ ಶಾಸಕರು ಒಂದು ಕಡೆ ಈ ಸಭೆಯನ್ನ ಸೇರಿರೋದು ಇದು ಸಾಮಾನ್ಯವಾಗಿರುವಂತಹ ವಿಚಾರ, ಸಾಮಾನ್ಯವಾಗಿರುವಂತಹ ಮಾತು ಅಲ್ಲವೇ ಅಲ್ಲ. ರಾಜ್ಯದಲ್ಲಿ ಮೂರೂ ಪಕ್ಷದ ಐವತ್ತಾರು ಜನ ಶಾಸಕರು ಸೇರ್ತಾರೆ ಅಂದರೆ ಅಲ್ಲಿ ಏನೋ ಒಂದು ರಾಜಕೀಯ ನಡೀತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಈ ಹಿಂದೆಯೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸರ್ಕಾರ ಪತನ ಆದಾಗ ಆಗಲೂ ಕೂಡ ಇದೇ ತರಹದ ಸಭೆಗಳು ನಡೆದವು. ಈ ಸಭೆಯ ಹಿಂದೆ ಅಂದರೆ ಈ ಸಭೆ ನಡೆಯುವ ಹದಿನೈದು ದಿನಗಳ ಮೊದಲು ಕಾಂಗ್ರೆಸ್ ಶಾಸಕರಾಗಿರುವಂತಹ ವಿನಯ್ ಕುಲಕರ್ಣಿ ಅವರ ಮನೆಯಲ್ಲಿ ಹದಿನೈದು ಜನ ಲಿಂಗಾಯತ ಶಾಸಕರ ಸಭೆ ನಡೆಯುತ್ತೆ. ಆ ಒಂದು ಸಭೆಯಲ್ಲಿ ಒಂದು ಮಹತ್ವದ ತೀರ್ಮಾನವೂ ಕೂಡ ಆಗತ್ತೆ. ಸೊ ಈ ಎಲ್ಲ ಡಾಟ್ಗಳ ಜೊತೆಗೆ ಈ ಸಭೆಯ ಹಿಂದಿನ ಮಾಸ್ಟರ್ ಮೈಂಡ್ ಯಾರು ಅಂತ ನಾವು ನೋಡೋದಾದ್ರೆ ಅದು ಓಪನ್ ಸೀಕ್ರೆಟ್ ಅಂತ ನಮಗೆ ಗೊತ್ತಾಗುತ್ತೆ. ಈ ಸಭೆಯ ಹಿಂದೆ Dk Shivakumar ಅವರು ಇದ್ದಾರಾ ಅನ್ನುವಂತಹ ಅನುಮಾನಗಳು ಮೂಡ್ತಾ ಇದೆ. ಯಾಕೆಂದ್ರೆ Dk Shivakumar ಅವರು ಈಗ ನೇರವಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ಡೆಡ್ಲೈನ್ ಅನ್ನ ಕೊಟ್ಟು ಬಿಟ್ಟಿದ್ದಾರೆ. ನೀವು ಈಗಲೇ ಮುಖ್ಯಮಂತ್ರಿ ಬದಲಾವಣೆಯ ಆ ಪ್ರಾಸೆಸ್ ಶುರು ಮಾಡಿ. ಏನು ಈಗ ಅಧಿಕಾರ ಶೇರಿಂಗ್ ವಿಚಾರ ಏನಿದೆಯಲ್ಲ, ಸೊ ಅದೆಲ್ಲವನ್ನೂ ಕೂಡ ಈಗಲೇ ನೀವು ಶುರು ಮಾಡಿ. ನವೆಂಬರ್ಗೆ ಎರಡೂವರೆ ವರ್ಷ ಮುಗಿದು ಹೋಗುತ್ತೆ, ನವೆಂಬರ್ ಇಪ್ಪತ್ತಕ್ಕೆ. ಈಗಲೇ ನೀವು ಪ್ರೊಸೆಸ್ಸನ್ನು ಶುರು ಮಾಡಿದ್ರೆ ಇನ್ನು ಹದಿನೈದು ದಿನದಲ್ಲಿ ನೀವು ಪ್ರಾಸೆಸ್ಸನ್ನು ಶುರು ಮಾಡಿ. ಅವರು ಕೊಟ್ಟಿದ್ದೇನು ಅಂದರೆ ಬಜೆಟ್ ಅಧಿವೇಶನ ಮುಗಿದ ಬಳಿಕವೇ ನೀವು ಪ್ರಾಸೆಸ್ ಶುರು ಮಾಡಿ ಅಂದಿದ್ರು. ಆದರೆ ಬಜೆಟ್ ಅಧಿವೇಶನ ಮುಗಿದ ನಂತರ Siddaramaih ಮತ್ತು Dk Shivakumar ಅವರನ್ನ ಇಬ್ಬರನ್ನು ದೆಹಲ್ ದೆಹಲಿಗೆ ಕರೆದಿದ್ದಾರೆ ಹೈಕಮಾಂಡ್ ನಾಯಕರು. ಸೊ ಅಲ್ಲಿ ಒಂದು ಮಹತ್ವದ ಮಾತುಕತೆ ಅಂತೂ ಇದ್ದೇ ಇರುತ್ತೆ. ಸೊ ಈಗ Dk Shivakumar ಅವರು ಕೊಟ್ಟಿರುವಂತಹ ಡೆಡ್ಲೈನ್ ಕೊಡದೇ ಇದ್ದರೆ ನನ್ನ ದಾರಿ ನನಗೆ ಅಂತ Dk Shivakumar ಅವರು ಓಪನ್ ಆಗಿಯೇ ಈಗ ಕಾಂಗ್ರೆಸ್ ಹೈಕಮಾಂಡ್ಗೆ ಸೆಡ್ಡು ಹೊಡೆದು ನಿಂತಿದ್ದಾರೆ. Dk Shivakumar ಅವರು ಹೊರಗಡೆ ಬರಬೇಕು ಅಂದರೆ ಅವರ ಹಿಂದೆ ಬೆಂಬಲಿಗ ಪಡೆಬೇಕು. ಸೊ ಆ ಬೆಂಬಲಿಗ ಪಡೆಗೆ ಈಗ Dk Shivakumar ಅವರು ನಿಧಾನವಾಗಿ ಸಿದ್ಧತೆಯನ್ನು ಆರಂಭಿಸಿದ್ದಾರೆ ಅನ್ನುವಂತಹ ಮಾತುಗಳು ಈ ಸಭೆಯಿಂದ ಗೊತ್ತಾಗ್ತಾ ಇದೆ. ಎಲ್ಲರೂ ಸೇರಿ ಒಂದು ವೇಳೆ Dk Shivakumar ಅವರೇನಾದರೂ ಕಾಂಗ್ರೆಸ್ ಸರ್ಕಾರವನ್ನು ಪತನಗೊಳಿಸಿದರೆ, ಕಾಂಗ್ರೆಸ್ ಸರ್ಕಾರವನ್ನು ಕೆಡವಿದರೆ ಅವರಿಗೆ ಸಪೋರ್ಟ್ ಬೇಕಾಗತ್ತೆ. ಆ ಒಂದು ಸಪೋರ್ಟ್ಗಾಗಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಎಲ್ಲ ನಾಯಕರು ನಾವು ಜೊತೆಗೆ ಸೇರಬೇಕು ಅನ್ನುವಂತಹ ಮೆಸೇಜ್ ಕೂಡ ಇದರಿಂದ ಕೊಟ್ರ. ಯಾಕೆಂದರೆ ಈ ಒಂದು ಸಭೆಯಲ್ಲಿ ಕಾಣಿಸಿಕೊಂಡವರು ಎಲ್ಲರೂ ಕೂಡ Dk Shivakumar ಅವರ ಬೆಂಬಲಿಗರೇ. Siddaramaih ಅವರು ಏನು ಬಜೆಟ್ ಮೂಲಕವಾಗಿ Dk Shivakumar ಅವರ ಕನಸಿಗೆ ಕೊಳ್ಳಿಡುವಂತಹ ಕೆಲಸವನ್ನ ಏನು ಮಾಡಿದ್ರಲ್ಲ, ಅತಿಯಾದಂತಹ ಐಂದು ಹೋಲ ಓಲೈಕೆಯಿಂದ Siddaramaih ಅವರೇನಾದರೂ ಕೆಳಗಡೆ ಇಳಿದ್ರೆ ಇಲ್ಲಿ ಒಂದು ದೊಡ್ಡದಾಗಿರುವಂತಹ ಕ್ರಾಂತಿ ಶುರುವಾಗಲಿ ಅನ್ನುವಂತಹ ಒಂದು ಮೆಸೇಜನ್ನು Dk Shivakumar ಅವರಿಗೆ Siddaramaih ಅವರು ಏನು ಕೊಟ್ರಲ್ಲ, ಆ ಒಂದು ಮೆಸೇಜ್ಗೆ ಉತ್ತರವಾಗಿ Dk Shivakumar ಅವರು ಈ ಸಭೆಯ ಮೂಲಕ ಮತ್ತೊಂದು ಮೆಸೇಜನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಮಾತುಗಳು ರಾಜ್ಯ ರಾಜಕೀಯದಲ್ಲಿ ಕೇಳಿ ಬರ್ತಾ ಇದೆ. ಗೆಳೆಯರೆ, ಈ ಎಲ್ಲ ಡಾಟ್ಗಳನ್ನು ನೀವು ಒಮ್ಮೆ ಕನೆಕ್ಟ್ ಮಾಡಿ ನೋಡಿ. ರಾಜ್ಯದಲ್ಲಿ ಇತ್ತೀಚೆಗೆ ಆಗ್ತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳು ಜೊತೆಗೆ ಐವತ್ತಾರು ಜನ ಮೂರೂ ಪಕ್ಷದ ಶಾಸಕರು, ಅದರಲ್ಲೂ ಕೂಡ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಶಾಸಕರು ಒಂದು ಕಡೆ ಸೇರಿರೋದು ರಾಜ್ಯ ರಾಜಕೀಯದಲ್ಲಿ ಒಂದು ದೊಡ್ಡ ರಾಜಕೀಯ ಕ್ಷಿಪ್ರ ಕ್ರಾಂತಿಗೆ ಕಾರಣವಾಗುತ್ತಾ ಅನ್ನೋದನ್ನ ಡಾಟ್ಗಳನ್ನು ಕನೆಕ್ಟ್ ಮಾಡಿಕೊಂಡು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.